ಕನ್ನಡ ನಾಡು, ಇದು ಕನ್ನಡಿಗರ ನಾಡಿಮಿಡಿತ.
ಹೌದಾ? ಅಂದ್ರೆ ಎಷ್ಟು ಹಣ ಖರ್ಚಾಯ್ತಮ್ಮ ಇದಕ್ಕೆ?
ಇದಕ್ಕೆ ಮೂವತ್ತೈದು ಸಾವಿರ.
ಮೂವತ್ತೈದು ಸಾವಿರ. ಅಂದ್ರೆ ನಿಮ್ಮೇನು ಗೃಹಲಕ್ಷ್ಮಿ ಯೋಜನೆ ಹಣ ಬಂತು ಅದನ್ನು ಇದಕ್ಕೆ ಉಪಯೋಗಿಸಿದಿರಿ.
ಹಾಕಿ ಹ್ಞೂ
ಆ ಇದಕ್ಕೆ ನಿಮ್ಮ ಪತಿಯವರು ಎಲ್ಲ ಸಪೋರ್ಟ್ ಮಾಡಿದ್ರ ಅಥವಾ?
ಹ್ಞೂ ಹ್ಞೂ ಅವ್ರು ಸಪೋರ್ಟ್ ಮಾಡಿದ್ರು ಸರ್.
ಅವ್ರು ಸಪೋರ್ಟ್ ಮಾಡಿದ್ರು. ಹ್ಮ್ ಅಣ್ಣ, ನೀವು ಮಾತಾಡಿ.
ಪಂಚ ಗ್ಯಾರಂಟಿ ಯೋಜನೆಯಿಂದ ನಮಗೆ ಭಾಳ ಅನುಕೂಲ ಆಗಿದೆ. ಕಾಂಗ್ರೆಸ್ ಸರ್ಕಾರ ಬಂದಿಂದ ಗ್ಯಾರಂಟಿ ಯೋಜನೆಯಿಂದ ಅನುಕೂಲ ಆಗಿದೆ. ಆ ಗೃಹಲಕ್ಷ್ಮಿ ಯೋಜನೆ ದುಡ್ಡನ್ನು ನಾವು ಎದಕ್ಕೆ ಬಳಸದೆ ಹಾಗೆ ಹದಿನೈದು ತಿಂಗಳು ಇಟ್ಕೊಂಡು ಈ ಏಕೇಂದ್ರಿ ದುರ್ಗೇಶ್ ಅಂತ ಈ ಹುಡುಗ ಕಾರ್ಪೆಂಟ್ರು, ಅವನ ಕಡೆಯಿಂದ ಈ ಡೋರನ್ನು ನಾನು ಮಾಡಿಸೀನಿ. ಕಾಂಗ್ರೆಸ್ ಸರ್ಕಾರಕ್ಕೆ ಕೃತಜ್ಞತೆಯನ್ನು ಹೇಳ್ತೀನಿ.
ಪಾರ್ವತಮ್ಮ ತಿಪ್ಪೇಸ್ವಾಮಿ ಇವರು ಈ ಶಿಲ್ಪಿ ಮಾಡುವುದಕ್ಕೆ ನನಗೆ ಅನುಮತಿ ಮಾಡಿಕೊಟ್ರು. ಕೇಳಿಕೊಂಡ್ರು. ನಾನು ಆವಾಗ ಇಲ್ಲ, ಸ್ವಲ್ಪ ಅಮೌಂಟ್ ಜಾಸ್ತಿ ಆಗುತ್ತೆ ಹಣ ಬೇಡ ಅಂತ ಹೇಳಿದೆ. ಅಂತಂದ್ರೆ ಇಲ್ಲ, ಅದು ಅಮೌಂಟ್ ಎಷ್ಟಾರಾಗಿರಲಿ, ನಮ್ಮ ಗೃಹಲಕ್ಷ್ಮಿ ಯೋಜನೆ ಅಡಿಯಲ್ಲಿ ಬಂದಿರತಕ್ಕಂಥ ಹಣವನ್ನು ಇಷ್ಟೈದೆ ನಮ್ಮ ಹತ್ರ, ಅದ್ರ ಮೇಲ್ಪಟ್ಟು ನಿನಗೆ ಕೇಳು, ನಾನು ಮಾತಾಡಿ ಹೇಳ್ತೀನಂತ ತಿಪ್ಪಣ್ಣವ್ರು ಒಪ್ಪಿಗೆಂದ್ರು. ಆ ಒಪ್ಪಿಗೆಂದಾಗ ನಾನು ಈ ಶಿಲ್ಪಿ ನನಗೆ ಸಿಗದ ಅದೃಷ್ಟ ಅಂತೇಳಿ, ಈ ಪುಣ್ಯ ನನಗೆ ಸಿಗದ ಅದೃಷ್ಟ. ಯಾಕಪ್ಪ ಅಂತಂದ್ರೆ ಸಿದ್ದರಾಮಯ್ಯನವರ ಫೋಟೋ ಕೆತ್ತಬೇಕಂತ ಸುಲಭವಾದ ಮಾತಲ್ಲ. ಅದನ್ನು ಏನೇನೋ ಪ್ರಯತ್ನ ಪಟ್ಟು ನಮ್ಮ ಫ್ರೆಂಡ್ಗಳೆಲ್ಲ ಕಾಂಟ್ಯಾಕ್ಟ್ ಮಾಡ್ಕೊಂಡು ಎಲ್ಲೆಲ್ಲಿ ಏನೇನೋ ಮಾಡ್ಕೊಂಡು ನಮ್ಮ ತಿಪ್ಪಣ್ಣವ್ರ ಮಾತು, ಅವ್ರ ಹೆಣ್ಮಕ್ಳ ಮಾತು, ಯಜಮಾನ್ರ ಮಾತು, ಪಾರ್ವತಮ್ಮ ಅವ್ರ ಮಾತು, ಅವ್ರ ಮಾತು ಮೀರದಂತೆ ನಾನು ಈ ಕೆಲಸವನ್ನು ಶ್ರದ್ಧೆ ವಹಿಸಿ ನಾನು ಮಾಡಿ ತ್ಯಾಗದ ಕಟ್ಟಿಗೆ ಅಂತೇಳಿ.
ಈ ಯಾವ ಕಟ್ಟಿಗೆ ಅಣ್ಣ ಅದು? ತ್ಯಾಗದ ಕಟ್ಟಿಗೆ.
ಹಾಂ,
ಒಟ್ಟು ಎಷ್ಟು ದಿನ ಅದಕ್ಕೆ ಸಮಯ ತಗೊಳ್ರಿ?
ಮೂರಿಂದ ನಾಲ್ಕು ದಿನ ಇದನ್ನು ಶ್ರಮ ಪಟ್ಟದ್ದು ಜಾಸ್ತಿ, ವಿಚಾರ ಮಾಡ್ಕೊಳ್ಳೋದು ಜಾಸ್ತಿ.
ಹಾ ಹಾ
ಇದನ್ನು ಪೂರ್ತಿ ಫಿನಿಶಿಂಗ್ ಮಾಡಿ ಆ ಡೋರ್ ಹಚ್ಚಕ್ಕೆ ಮೂರಿಂದ ನಾಲ್ಕು ದಿನದೊಳಗೆ ನಾನು ಈ ಕೆಲಸ ಮಾಡಿಕೊಟ್ಟೆ. ಹಾಂ, ದುರ್ಗೇಶ್ ಅಂತೇಳಿ.
ಓಕೆ, ನಿಮ್ಮ ಹೆಸರು? ದುರ್ಗೇಶ. ಕೆತ್ತನೆ ಮಾಡಿರ ನೀವು?
ದುರ್ಗೇಶ್. ಹಾಂ, ಕೆತ್ತನೆ ಮಾಡಿರೋದು.
ಸಮಗ್ರ ಸುದ್ದಿಗಳಿಗಾಗಿ ತಪ್ಪದೆ ನೋಡಿ ಕನ್ನಡ ನಾಡು ವಾಹಿನಿ. ಸಬ್ಸ್ಕ್ರೈಬ್ ಮಾಡಿಕೊಳ್ಳಲು ಕೂಡಲೇ ಪಕ್ಕದಲ್ಲಿ ಕಾಣುವ ಬೆಲ್ ಐಕಾನ್ ಕ್ಲಿಕ್ ಮಾಡಿ ನೋಟಿಫಿಕೇಶನ್ ಪಡೆಯಿರಿ.